Hi friends, ನಮಸ್ಕಾರ ಎಲ್ಲರಿಗೂ. ಇವತ್ತು ಹಾಗೆ ನಂದು ಡೈಲಿ ರೂಟೀನ್ ವ್ಲಾಗ್ ಮಾಡೋಣ ಅನ್ಕೊಂಡೆ. ಸೊ ನೋಡಿ, ಇವತ್ತು ಬೆಳಗ್ಗೆ ನಾನು ಇದು ಮಾಡಿದ್ದೀನಿ, ಸಾಬುದಾನಿ ಮಾಡಿದ್ದೀನಿ ಟಿಫನ್ಗೆ. ಅದು ಸ್ವಲ್ಪ ತಿಂದ್ವಿ, ಇನ್ನು ಸ್ವಲ್ಪ ಉಳಿದಿದೆ. ಮತ್ತೆ ಪಲ್ಯ, ಅಲಸಂದಿ ಕಾಳು ಪಲ್ಯ ಮಾಡಿದ್ದೀನಿ. ಇದು ಬಟಾಣಿ ಕಾಳು ಸಾಂಬಾರು, ಇದು ಮೊಸರು, ಇದು ರೈಸು. ಸೊ ಇದು ಇವತ್ತಿನ ಅಡಿಗೆ. ಮತ್ತೆ ಹಾಗೆ ಪೂಜೆ ಎಲ್ಲ ಮಾಡ್ಕೊಂಡೆ ಬೆಳಗ್ಗೆ. ಇದು ಹೆಣ್ಮಕ್ಳಿಗೆ ಪರ್ಮನೆಂಟ್ ಕೆಲ್ಸ, ಯಾವಾಗ್ಲೂ ಮಾಡಲೇಬೇಕಾದ ಕೆಲ್ಸ. ಈಗ ಸ್ವಲ್ಪ ಕಸ ಹಾಕಕ್ ಹೋಗ್ತಾ ಇದ್ದೀನಿ. ಇದು ಹಸಿ ಕಸ ಇದೆ, ಇದನ್ನ ಹಾಕಕ್ ಹೋಗ್ತೀನಿ ಕೆಳಗಡೆ. ನೋಡಿ, ಇವು ನಾಲ್ಕು ಮಾತ್ರ ಇಲ್ಲಿ ಡೋರ್ ಹತ್ರ, ಬಾಗಿಲ ಹತ್ರ ಇಟ್ಕೊಂಡಿದ್ದೀನಿ. ಇವು ದಾಸವಾಳ ಗಿಡದಲ್ಲಿ ತುಂಬಾ ಸ್ವಲ್ಪ ಹುಳು ಟೈಪ್ ಆಗ್ತಾ ಇತ್ತು, ಅದಕ್ಕೆ ಅದನ್ನ ಸ್ವಲ್ಪ ಬಿಸಿಲಿಗಿಡೋಣ ಅಂತ ಇಲ್ಲಿ ಕೆಳಗಡೆ ಇಟ್ಟಿದ್ದೀನಿ. ನೋಡಿ, ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ಇದ್ರಲ್ಲಿ ಸ್ವಲ್ಪ ಸಣ್ಣ ಸೀರ್ ಟೈಪ್ ಆಗ್ತಾ ಇದೆ ಅಂತ ಹೇಳಿ ಅಂದ್ಬಿಟ್ಟು. ಸೊ ಅದಕ್ಕೆ ಸ್ವಲ್ಪ ಬಿಸಿಲಿಗಿಟ್ರೆ ಹೋಗ್ಬೋದೇನೋ ಅಂತ ಹೇಳಿ ಇಟ್ಟಿದ್ದೀನಿ. ನೋಡಿ, ಆಲ್ರೆಡಿ ನಾನು ಸ್ವಲ್ಪ ನೀರ್ ಹಾಕಿ ತೊಳೆದಿದ್ದೇನೆ. ಅವಕ್ಕೆ ನೀರ್ ಹಾಕಿ ತೊಳೆದ್ಬಿಟ್ಟು ಇಲ್ಲಿ ಬಿಸಿಲಿಗೆ ಇಟ್ಟಿದ್ದೇನೆ. ಚಿಕ್ಕ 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 ಕಾಣಿಸುತ್ತೆ ನೋಡಿ, ಅದು ಹೋಗುತ್ತೆ ಬಿಸಿಲಿಗೆ ಇಟ್ಟಿದ್ರೆ. ಈ ಗಿಡದಲ್ಲಿ ತುಂಬಾ ಇತ್ತು ಆತರ, ನಾನ್ ನಿಮಗೆ ಹೇಳಿದ್ದೆ ಮೊನ್ನೆ ಮಿನಿ ಲಾಗಲ್ಲಿ, ಜಾಸ್ತಿ ಇತ್ತು ನೋಡಿ. ಈಗೆಲ್ಲ ಎಷ್ಟು ಕಡಿಮೆ ಆಗಿದೆ ನೋಡಿ, ತುಂಬಾ ಇತ್ತು ಮೊನ್ನೆ ನೋಡಿದಾಗೆಲ್ಲ ತುಂಬಾ ಇತ್ತಿದು. ಈಗೆಲ್ಲ ಎಷ್ಟು ಬಿಸಿಲಿಗೆ ಇಡೋದ್ರಿಂದ ಅದನ್ನ ನೀರ್ ಹಾಕ್ಬಿಟ್ಟು ಬಿಸಿಲಿಗೆ ಇಡ್ತೀನಿ, ಹಂಗಾಗಿ ಹೋಗ್ತಾ ಇದೆ. ಅದೇ ಒಂದು ಖುಷಿ ನನ್ಗೆ. ಇದೇನಪ್ಪ ಫುಲ್ ಗಿಡನೇ ಹೋಗುತ್ತೇನೋ ಅನ್ಕೊಂಡಿದ್ದೆ, ಆದ್ರೂನು ಸ್ವಲ್ಪ ಸ್ವಲ್ಪ ಇನ್ನೂ ಉಳ್ದಿದೆ, ಹೋಗ್ಬೋದೇನೋ, ಸ್ವಲ್ಪ ಬಿಸಿಲಿಗಿಟ್ರೆ ಹೋಗುತ್ತೆ. ಈ ಗಿಡದಲ್ಲಿ ಹಾಗೆ ಸಣ್ಣಗೆ ಬರಕ್ ಸ್ಟಾರ್ಟ್ ಆಗಿತ್ತು, ಅದಕ್ಕ ಇದನ್ನು ತಂದ ಬಿಸಿಲಾಗಿಟ್ಟೆ ನೋಡಿ.
ಮತ್ ಇನ್ನೊಂದ್ ಏನಂದ್ರ, ಈ ತುಳಸಿ ಗಿಡದಾಗ ಶಂಕದ ಹುಳ ಆಗತ್ತಾವ. ಶಂಕದ ಸಣ್ಣಾಗಿ ಶಂಕದ ಹುಳ ಆಗಾಕತ್ತಾವ ಇದ್ರೊಳಗ. ಅದು ಏನಾಗ್ತಾ ಇದೆ ಅಂದ್ರೆ ಗಿಡ ಬರ್ತಾ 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 ಸ್ವಲ್ಪ ಒಣಗ್ತಾ ಇದೆ. ಅದಕ್ಕೆ ನಾನು ಏನ್ ಪ್ಲಾನ್ ಮಾಡಿದ್ದೀನಿ ಅಂತಂದ್ರೆ ಇದ್ರ ಮಣ್ಣು ಚೇಂಜ್ ಮಾಡ್ಬಿಡೋಣ ಅಂತ ಹೇಳಿ. ಇಲ್ಲಾಂದ್ರೆ ಪೂರ್ತಿ ಗಿಡ ಒಣಗ್ ಹೋಗುತ್ತೆ ಇದು. ಸ್ವಲ್ಪ ನೀವು ನೋಡ್ತಿರ್ಬೋದು, ಇಲ್ಲಿ ಮೇಲೆ ಎಲ್ಲ ಹಸಿರಿದೆ, ಬಟ್ ಕೆಳಗಡೆ ಸ್ವಲ್ಪ ನನ್ಗೆ ಅನ್ಸಿದ ಮಟ್ಟಿಗೆ ಇದೆಲ್ಲ ಒಣಗ್ತಾ ಇದೆ ನೋಡಿ, ಒಣಗ್ತಾ ಇದೆ. ಈ ತರ ಒಣಗ್ಬಾರ್ದು ಅಂತ ಹೇಳಿ ಅಂದ್ಬಿಟ್ಟು ನಾನು ಇದನ್ನ ಮಣ್ ಚೇಂಜ್ ಮಾಡಿ ನೋಡ್ತೀನಿ. ಸಪೋಸ್ ಆದ್ರೆ ಆಗುತ್ತೆ, ಇಲ್ಲಾಂದ್ರೆ ಬೇರೆ ಗಿಡ ತಂದು ಹಚ್ಚೋದು. ಇದು ಮಣ್ಣೇ ಚೇಂಜ್ ಮಾಡ್ಬೇಕು. ಆ ದಾಸವಾಳ ಗಿಡದಲ್ಲಿ ಇನ್ನೂ ತುಂಬಾ ಶಂಕದ ಹುಳ ಆಗ್ತಾ ಇತ್ತು, ಅದನ್ನು ಮಣ್ ಚೇಂಜ್ ಮಾಡ್ದೆ ನೋಡಿ. ನಿಮ್ಮಲ್ಲಿ ಏನಾದ್ರೂ ಈ ತರ ಹುಳುಗಳ, ಶಂಕದ ಹುಳುಗಳು ಏನಾದ್ರೂ ಈ ತರ ಇದ್ರಲ್ಲಿ ಆಗ್ತಾ ಇದ್ರೆ ಅವನ್ನ ಮಣ್ ಚೇಂಜ್ ಮಾಡಿ. ಮಣ್ ಚೇಂಜ್ ಮಾಡೋದ್ರಿಂದ ಅದು ಹೋಗುತ್ತೆ. ಇಲ್ಲಿ ಕಾಣಿಸುತ್ತೆ ನೋಡಿ, ಶಂಕದ ಹುಳ ಸಣ್ಣಗಿದೆ. ಈ ಕೈಯಿಂದ ತೋರಿಸ್ತೀನಿ, ಇಲ್ಲಿದೆ. ಈ ತರ ತುಂಬಾ ಆಗ್ಬಿಟ್ಟಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಶಂಕದ ಹುಳ. ಎರಡೇ ಎರಡು, ಇಲ್ಲೊಂದಿದೆ ಮತ್ತೆ ಇಲ್ಲೊಂದಿದೆ. ಇದರಲ್ಲಿ ತುಂಬಾ ಆಗಿದೆ ಈ ತರ. ಈ ತರ ಆಗೋದ್ರಿಂದ ಏನಾಗುತ್ತೆ ಗೊತ್ತಾ, ಅದು ಮಣ್ಣು ಅದ್ರದ್ದು ಇದ್ರ ಬೇರೆನೆ ಅದು ಲೂಸ್ ಮಾಡ್ಬಿಡುತ್ತೆ. ಬೇರೆ ಲೂಸ್ ಮಾಡ್ಬಿಟ್ರೆ ಅದು ಗಿಡ ಆಟೋಮೆಟಿಕ್ ಆಗಿ ಒಣಗ್ತಾ ಬರುತ್ತೆ. ಸೊ ಅದಕ್ಕೆ ಇವಾಗ ಮಣ್ಣು ಅದನ್ನ ಚೇಂಜ್ ಮಾಡೋಣ, ಹಂಗೆ ಕಸ ಹಾಕ್ಬಿಟ್ಟು ಮಣ್ಣು ಚೇಂಜ್ ಮಾಡೋಣ ಅಂತ ಹೋಗ್ತಾ ಇದೀನಿ ಕೆಳಗಡೆ. ಇಲ್ಲಿ ನಾವು ಫಸ್ಟ್ ಫ್ಲೋರ್ ಅಲ್ಲಿ ಇರೋದು, ಇಲ್ಲಿ ಕೆಳಗಡೆ ಇಳಿದ್ ಬರ್ಬೇಕು ಕಸ ಹಾಕ್ಲಿಕ್ಕೆ. ಇಲ್ಲಿ ಇವರು ಪೈಪ್ ಹಾಕಿರ್ತಾರೆ ಕಸವನ್ನ ಹಾಕೋಕೆ, ಹಸಿ ಕಸ ಹಾಕೋಕೆ. ಬೆಂಗಳೂರಲ್ಲೆಲ್ಲ ಗಾಡಿಗಳು ಬರುತ್ತಲ್ಲ, ಆ ತರ ಎಲ್ಲ ಬರಲ್ಲ ಇಲ್ಲಿ. ಇಲ್ಲಿ ಸಿಸ್ಟಮ್ ಹೆಂಗಂದ್ರೆ, ಇಲ್ಲಿ ನೋಡಿ ಪೈಪ್ಸ್ ಹಾಕಿದ್ದಾರೆ, ಇಲ್ಲಿದಾವ್ ನೋಡಿ, ಈ ತರ ಪೈಪ್ ಹಾಕಿರ್ತಾರೆ ಹಸಿ ಕಸ ಹಾಕ್ಲಿಕ್ಕೆ. ಇದ್ರಲ್ಲಿನೇ ಹಾಕ್ಬೇಕು ಹಸಿ ಕಸ. ಒಣ ಕಸನ ಅದು ಗೌರ್ಮೆಂಟ್ ಅವ್ರದ್ದು ತಗೊಂಡ್ ಹೋಗ್ತಾರೆ. ಅವರು ಒಂದ್ ಪ್ಲೇಸ್ ಅಲ್ಲಿ ಇಟ್ರೆ ಅವ್ರು ತಗೊಂಡ್ ಹೋಗ್ತಾರೆ. ಈ ತರ ಇದೆ ಇಲ್ಲಿ ಸಿಸ್ಟಮ್. ಹಸಿ ಕಸ ಎಲ್ಲ ಇಲ್ಲೇ ಹಾಕ್ಬೇಕು ನೋಡಿ. ಎಳ್ನೀರ್ ಕುಡ್ದಿದ್ದೆಲ್ಲ ಇಲ್ಲಿ ಇಡ್ತೀನಿ. ಅದನ್ನ ಇಟ್ಬಿಟ್ಟು ಇಲ್ಲಿ ಕೆಳಗಡೆ ಈ ಫ್ಲೋರ್ ಅಲ್ಲಿ, ಗ್ರೌಂಡ್ ಫ್ಲೋರ್ ಅಲ್ಲಿ ಮುಸ್ಲಿಂ ಇದ್ದಾರೆ ಒಬ್ರು. ಸೊ ಅವರಿಗೆ ನಾನು ಅದನ್ನ ಕೊಡ್ತೀನಿ. ಅಂದ್ರೆ ಅವರು ಆ ಕಡೆ ಎಲ್ಲ ಒಲೆ ಹಚ್ತಾರಪ್ಪ, ಅವರು ನೀರೆಲ್ಲ ಕಾಯಿಸೋದು ಒಲೆ ಮೇಲೆ ಕಾಯಿಸ್ತಾರ ಅವರು. ಪಾಪ ಅವ್ರಿಗೆ ಆದ್ರೂ ಯೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು ಇಲ್ಲೇ ಒಣಗಿಸಿ ಕೊಟ್ಬಿಡ್ತೀನಿ ಅವ್ರಿಗೆ. ನೋಡಿ ಈ ತರ ಇರುತ್ತೆ. ಇದ್ರ ಮೇಲಿಂದ ಈ ತರ ತೆಗ್ದು ಇದ್ರಲ್ಲಿ ಹಾಕ್ಬಿಡೋದು ಕಸನ.
ಅದು ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಖಾಲಿ ಆಗಿರುತ್ತೆ. ಅದು ಎಲ್ಲಿ ಕನೆಕ್ಷನ್ ಕೊಟ್ಟಿರ್ತಾರೇನೋ ಅವರು ಗೊತ್ತಿಲ್ಲ, ಬಟ್ ಖಾಲಿ ಆಗಿರುತ್ತೆ. ಫುಲ್ ಆದ್ರೆ ಒಂದ್ ಫುಲ್ ಆದ್ರೆ ಒಂದ್ ಖಾಲಿ ಮಾಡಿರ್ತಾರೆ, ಆ ತರ. ಈ ತರ ಇದೆ ಇಲ್ಲಿ ಹಸಿ ಕಸ ಹಾಕೋ ಸಿಸ್ಟಮ್ ಎಲ್ಲರ ಮನೆಯಲ್ಲಿ. ನೋಡಿ ಇಲ್ಲಿನೂ ಕೂಡ ಮೂರು ಅದು ಕಸ ಹಾಕೋಕೆ ಪೈಪ್ ಇದೆ, ಮತ್ತೆ ಈ ಸೈಡ್ ಎರಡಿದೆ, ಇಲ್ಲಿ ಎರಡಿದೆ. ಟೋಟಲ್ ಆಗಿ ಈ ಮನೆಯಿಂದ ಐದು ಇದೆ ಪೈಪ್ ಇಲ್ಲಿ. ಇಲ್ಲಿ ನೋಡಿ ಬಾಳೆ ಗಿಡಗಳು, ಇಲ್ಲೆಲ್ಲ ಜಾಸ್ತಿ ಬಾಳೆ ಗಿಡಗಳು, ತೆಂಗಿನ ಗಿಡಗಳು ಇರ್ತವೆ. ಮನೆ ಮುಂದೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬಾಳೆ ಗಿಡನೇ ಹಚ್ಚಿರ್ತಾರೆ. ಅವ್ರ ಏರಿಯಾ ಸ್ವಲ್ಪ ಕಾಂಪೌಂಡ್ ಅಲ್ಲಿ ಜಾಗ ಇದ್ರೆ ಈ ತರ ಹಚ್ಚಿರ್ತಾರೆ. ಸೊ ನಾನು ಇಲ್ಲಿಂದನೇ ಅದಕ್ಕೀಗ ಶಂಕದ ಹುಳ ಆಗಿದೆ ಅಲ್ಲ, ಇಲ್ಲಿಂದನೇ ಮಣ್ಣು ತಗೊಂಡ್ ಹೋಗಿ ಹಾಕ್ಬೇಕಂತ ಹೇಳಿ ಇದು ಚಾಕು ತಗೊಂಡ್ ಬಂದಿದ್ದೀನಿ. ನೋಡಿ ಅವರು ಕೆಳಗಡೆ ಮುಸ್ಲಿಂ ಇದಾರೆ ಅಂತ ಹೇಳಿದ್ನಲ್ಲ, ಅವರು ಇಲ್ಲೇ ಇದು ನೀರ್ ಕಾಯಿಸ್ತಾರೆ. ಅವರು ಇಲ್ಲಿ ಒಲೆ ಮಾಡಿದ್ದಾರೆ, ಅವ್ರಿಗೇನೆ ತೆಂಗಿನ ಸಿಪ್ಪೆ ಎಲ್ಲ ಕೊಡೋದು ನಾನು. ಇಲ್ಲೆಲ್ಲ ಬಟ್ಟೆ ತೊಳಿಲಿಕ್ ಮಾಡಿದ್ದಾರೆ. ಇಲ್ಲಿ ನೋಡಿ ಫ್ರಂಟ್ಗೆ ಗೇಟ್ ಹತ್ರ ಇಲ್ಲಿ ಗೇಟ್ ಇದೆ. ಇದ್ರ ಇಲ್ಲೇ ಇಲ್ಲಿ ಕೆಳಗಡೆ ಫ್ಲೋರ್ ಅಲ್ಲಿ ಅವರು ಓಂ ಶಾಂತಿ ಅವ್ರು ಇದ್ರು. ಅಂದ್ರೆ ಅವರು ಒಂಥರ ಸನ್ಯಾಸಿಗಳ ತರ ಆತರ ಮುಂಚೆ ಅವ್ರಿದ್ರು. ಅವ್ರು ಇಲ್ಲೆಲ್ಲ ಹೂವಿನ ಗಿಡ ಹಚ್ಚಿದ್ದಾರೆ. ಅಂದ್ರೆ ರೋಸ್ ಗಿಡ, ಇದು ದೊಡ್ಡ ಚಿಕ್ಕ ಚಿಕ್ಕ ರೋಸ್ ಆಗುತ್ತೆ. ಈಗ ಮುಸ್ಲಿಂ ಬಂದಿದಾರಲ್ಲ ಅವರು ಇಲ್ಲಿ ಈ ಗಿಡದ ಬುಡಕ್ಕೆ ಅದು ಎಗ್ ಸೊಟ್ಟಿನ ಹಾಕಿದ್ರು. ಅಂದ್ರೆ ತತ್ತಿದು ಇರುತ್ತಲ್ಲ, ಅದು ತತ್ತಿದು ಅದರದ್ದು ತತ್ತಿ ಮೇಲ್ ಕವರ್ ಇರುತ್ತಲ್ಲ, ಅದನ್ನ ಹಾಕಿದ್ರು. ತತ್ತಿ ಸೊಟ್ಟಿ ಎಲ್ಲ ಹಾಕಿದ್ರು. ಇಲ್ಲಿ ಎಲ್ಲ ಒಣಗ್ತಾ ಇತ್ತು. ಅದಕ್ಕೆ ನಾನು ಅದನ್ನ ತೆಗ್ದಿದ್ದೀನಿ. ಈಗ ತೆಗ್ದು ಅವ್ರಿಗೆ ಕೊಟ್ಟಿದ್ದೀನಿ. ಈಗ ನಾನೇ ನೀರ್ ಹಾಕ್ತೀನಿ, ಅವ್ರೇನ್ ಹಾಕೋದಿಲ್ಲ, ಅವರೆಲ್ಲ ಈ ಹೂವೆಲ್ಲ ಯೂಸ್ ಮಾಡಲ್ಲ, ನಾನೇ ಮಾಡ್ತೀನಿ. ಪೂಜಾಗೆಲ್ಲ ಹೂ ತಗೋತೀನಿ ಇಲ್ಲಿದ್ದಾನೆ. ನೋಡಿ ಎಲ್ಲ ಸ್ವಲ್ಪ ಒಣಗಿದ ತರ ಆಗಿದೆ. ನನ್ಗೆ ಬೇಜಾರಾಯ್ತು. ಅವರು ನಾವು ಊರಿಗೆ ಹೋಗಿ ಬರೋ ಹೊತ್ತಿಗೆ ಬಂದಿದ್ದಾರೆ. ಬಂದ್ಬಿಟ್ಟು ಎಲ್ಲಾ ತತ್ತಿ ಸೊಟ್ಟಿ ಎಲ್ಲ ಹಾಕ್ಬಿಟ್ಟಿದ್ದಾರೆ ಅದ್ರಲ್ಲಿ. ಅದಕ್ಕೆ ಈಗೆಲ್ಲ ತೆಗ್ದು ಬಿಟ್ಟು ಅವ್ರಿಗೆ ಕೊಟ್ಟಿದ್ದೀನಿ ಅದನ್ನ. ಈಗ ಹಾಕ್ಬೇಡಿ ಅಂತ ಹೇಳಿದ್ದೀನಿ. ಈಗ ಸ್ವಲ್ಪ ಪರವಾಗಿಲ್ಲ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಒಣಗಿ ಹೋಗ್ತಾ ಇತ್ತು. ಅದ್ರ ಬುಡಕ್ಕೆಲ್ಲ ತತ್ತಿ ಸೊಟ್ಟಿ ತುಂಬಾ ಹಾಕಿದ್ರು. ನೋಡಿ ಇಲ್ಲಿ ಇನ್ನು ಸಣ್ಣ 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 ಚೂರು ಇದೆ ನೋಡಿ. ಈ ತರ ಎಲ್ಲಾ ಅದ್ರ ಬಡ್ಡಿಗೆ ಹಾಕ್ಬಿಟ್ಟಿದ್ದಾರೆ, ಅದ್ರ ಬುಡಕ್ಕೆ ಹಾಕ್ಬಿಟ್ಟಿದ್ರು. ಈಗ ನಾನ್ ತೆಗ್ದಿದ್ದೀನಿ ಅದನ್ನ. ನೋಡಿ ಇನ್ನು ಅದ್ರ ಸ್ವಲ್ಪ ಸ್ವಲ್ಪ ಇದೆ, ಅದನ್ನ ತೆಗಿಬೇಕು. ನೀರ್ ಹಾಕ್ತಾ ಇರ್ತೇನೆ ಇದಕ್ಕೆ. ಇಲ್ಲೊಂದು ತುಳಸಿ ಗಿಡ ಇದೆ. ಸೊ ಇದನ್ನೇ ಸಪೋಸ್ ಅದೇನಾದ್ರೂ ಒಣಗಿದ್ರೆ ಇದನ್ನೇ ತಗೊಂಡು ಹೋಗಿ ಹಚ್ತೀನಿ ಅಲ್ಲಿ.
ಇವಾಗ ಅದಕ್ಕೆ ಹಾಕೋದಿಕ್ಕೆ ಮಣ್ಣನ್ನ ತಗೊಂಡು ಹೋಗ್ತಾ ಇದ್ದೀನಿ. ಇದ್ರಲ್ಲಿ ಏನಾದ್ರೂ ಹುಳ ಇದೆನಾ ಅಂತ ನೋಡ್ತಾ ಇದ್ದೀನಿ. ಇಲ್ಲ, ಚೆನ್ನಾಗಿದೆ. ಇಲ್ಲಿದೆ ಒಯ್ದು ಹಾಕಿದ್ದು, ಅದನ್ನು ಗೊತ್ತಿಲ್ಲ ಶಂಖದ ಹುಳ ಎಲ್ಲಿಂದ ಬಂತದ್ರಲ್ಲಿ. ಇವಾಗ ಮಣ್ಣೆಲ್ಲ ತೆಗಿತೀನಿ, ಅದನ್ನ ತೆಗೆದ್ಬಿಟ್ಟು ಇದು ಅದು ತಂದಿರೋದನ್ನ ಹಾಕ್ತೀನಿ. ಇಲ್ಲಿ ನೋಡತ್ತಿರ್ಬೋದ್ರಿ ನೀವು, ನೋಡಿ ಎಷ್ಟು ಸ್ಪಷ್ಟವಾಗಿ ಕಾಣಿಸತ್ತಾವ ಶಂಖದ ಹುಳುಗಳು ಎಲ್ಲ, ಎಷ್ಟು ಆಳವಾಗಿ ಹೋಗ್ಯಾವ ನೋಡ್ರಿ ಅವ್ ಕೆಳಗ್. ಸೊ ಇವೆಲ್ಲ ಏನ್ ಮಾಡ್ತಾವ ಅಂದ್ರ ಅದ್ರದ್ ಬೇರೆಲ್ಲ ಲೂಸ್ ಮಾಡ್ಬಿಡ್ತಾವ, ಎಲ್ಲ ಸಡ್ಲ್ ಮಾಡ್ಬಿಡ್ತಾವ. ಅದನ್ನ ಗಿಡ ಒಣಗಾಕ್ ಚಾಲೂ ಮಾಡ್ತೈತಿ ಅದು. ಅದಕ್ಕ ಈ ಮಣ್ಣಾರ ಚೇಂಜ್ ಮಾಡಿ ನೋಡುನು ಅಂತ ಹೇಳಿ ಮಾಡಾತನಿ ನೋಡ್ರಿ. ಈಗ ಇಲ್ಲಿ ಅದ್ರದ್ದು ಬೇರ್ ಬಿಟ್ಟ ಅಷ್ಟ, ಬೇರ್ದ ಎಲ್ಲಾ ಸುತ್ತಲೂ ಎಲ್ಲಾ ಅದನ್ನ ತೆಗ್ದನ್ ನಾನು. ಸುತ್ತಲೂ ಮಣ್ಣೆಲ್ಲಾ ಅದ್ರ ಬೇರ್ ಸ್ವಲ್ಪ ಬೇರಿಗೆ ಅಷ್ಟೇ ಬಿಟ್ಟಿದ್ದೀನಿ ಮಣ್ಣು. ಅಲ್ಲೇನು ಹುಳುಗಳು ಇಲ್ಲ I think, ಗೊತ್ತಿಲ್ಲ. ಸಣ್ಣದು ಇದ್ರು ಇರ್ಬೋದು, ಏನಾಗತ್ತ ಅಂತ ಗೊತ್ತಿಲ್ಲ. ನಾನು ಹಾಕುವಂಗ ಹಾಕ್ತಾ ಇದ್ದೀನಿ ಬೇರೆದ್ದು ಹೊಸ ಮಣ್ಣು. ಸೊ ಇಷ್ಟೆಲ್ಲ ತೆಗ್ದಿದ್ದೀನಿ. ತೆಗೆದ್ಬಿಟ್ಟು ಈಗ ಹೊಸ ಮಣ್ಣು ಹಾಕ್ತೀನಿ. ಎಲ್ಲ ಮಣ್ಣು ಹಾಕೀನಿ, ಇನ್ನು ಸ್ವಲ್ಪ ನೀರ್ ಹಾಕಿಬಿಡ್ತೀನಿ ಅದಕ್ಕೆ.
ನೋಡೋಣ ಬೆಳೆಯುತ್ತಾ ಏನ್ ಮಾಡುತ್ತೆ ಅಂತೇಳಿ. ಅಂದ್ರೆ ಈ ಗಿಡಕ್ಕೆ ಅದೇ ತರ ಆಗಿತ್ತು. ಇದು ದಾಸವಾಳ ಗಿಡಕ್ಕೆ ನಾನು ಅದೇ ತರ ಮಾಡಿದೆ. ಈಗ ಅದು ಕಡಿಮೆ ಆಗಿದೆ. ಅದ್ರಲ್ಲಿ ಏನು ಹುಳುಗಳಿಲ್ಲ, ಒಂದು ಹುಳುಗಳಿಲ್ಲ. ಸೊ ಈ ತರ ಶಂಖದ ಹುಳುಗಳು ಅದ್ರದ್ದು ಬೇರನ್ನೇ ಕಿತ್ತಾಕ್ ಬಿಡ್ತಾವೆ. ಈ ತರ ಮಾಡಿದೀನಿ. ಇವಾಗ ಇದು ಏನಾಗುತ್ತೆ ಅಂತ ನೋಡೋಣ. ಬಟ್ ಇದು ರಿಸಲ್ಟ್ ನನಗೆ ಇದು ದಾಸವಾಳ ಹೂವಿನ ಗಿಡಕ್ಕೆ ಸಿಕ್ಕಿದೆ ರಿಸಲ್ಟ್ ಚೆನ್ನಾಗಿ. ಈಗ ಅದಕ್ಕೆ ಏನು ಹುಳುಗಳಿಲ್ಲ, ಏನಿಲ್ಲ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನೋಡಿ, ಅದೇ ಮೈನ್ ನನ್ಗೆ ಇವತ್ತಿನ ಲಾಗದಿಂದ ಏನ್ ಕಲಿತೀರಿ ಅಂದ್ರೆ ನೀವು, ಅಂದ್ರೆ ಸ್ವಲ್ಪ ಹುಳುಗಳು ಆದ್ರೆ ಗಿಡಗಳಿಗೆಲ್ಲ ಈ ರೀತಿ ಮಾಡಿ ಅಂತ ಹೇಳಿ ಒಂದು ಸ್ಮಾಲ್ ಟಿಪ್ಸ್ ಕೊಟ್ಟೆ ನಿಮ್ಗೆ. ನಿಮಗೂ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you for watching. Bye bye. Next video ಸಿಗ್ತೀನಿ.